ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಹೊನ್ನಮಾರನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಂಘದಲ್ಲಿ ಬಹಳ ಲೋಪದೋಷಗಳು ನಡೆಯುತ್ತಿರುವುದು, ರೈತರಿಗೆ ಯಾವುದೇ ಅನುದಾನಗಳು ಸಹಿತ ಸಿಗುತ್ತಿಲ್ಲ. ಜನರಲ್ ಮೀಟಿಂಗ್ ಅಂತ ಮಾಡಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರಿಗೆ ದೂರನ್ನು ನೀಡಿದ್ರೂ ಪ್ರಯೋಜನವಾಗುತ್ತಿಲ್ಲ ಎಂದು ಹೊನ್ನಮಾರನಹಳ್ಳಿ ಗ್ರಾಮದ ಕೆಲವರು ಹಾಲು ಉತ್ಪಾದಕರ ಸಂಘದಲ್ಲಿ ಷೇರುದಾರರು ದೂರಿದ್ದಾರೆ.
ಅನ್ನೋದಿಲ್ಲ. ಮತ್ತೆ ಅದಾದ್ರೂ ಇವಾಗ ಆಯುಷ್ಮಾನ್ ಅವ್ರ ಗಮನಕ್ಕೆ ತರೋದಕ್ಕಿಂತ ಒಬ್ಬ ಜನಪ್ರತಿನಿಧಿಯಾದಂತ ಶಾಸಕರು ಇದ್ದಾರೆ ಎಲ್ಲರೂ ಗುದ್ಲಿ ಪೂಜೆ ಮಾಡಕ್ಕೆ ಆಸ್ಪತ್ರೆಗೆ ಬಂದಿದ್ರು. ಅದನ್ನ ನೋಡಿದ್ರು ಕೂಡ ಒಬ್ಬ ಡೈರಿ ಮತ್ತೆ ಸಮುದಾಯ ಭವನ ಈ ಈ ಮಟ್ಟಕ್ಕೆ ಬಂದಿದೆ ಅನ್ನೋದನ್ನ ಗಮನಕ್ಕೆ ಬಂದಿದ್ರು ಕೂಡ ಅವೆಲ್ಲ ಏನು ಅವರು ದಯಮಾಡಿ ಇದನ್ನ
ಮತ್ತು ಕೆಲವು ದಿನಗಳ ಹಿಂದೆ ಕೂಲಿಂಗ್ ಮಾಡೋ ಮಿಷಿನ್ ತಂದರೂ ಪ್ರಯೋಜನವಾಗದಂತೆ ಇಟ್ಟಿದ್ದಾರೆ. ಆದಷ್ಟು ಬೇಗ ಇದಕ್ಕೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ರೈತರಿಗೆ ಸಹಕಾರಗಳನ್ನ ನೀಡಬೇಕು ಎಂದು ಈ ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ.
ಅಧಿಕಾರಿಗಳ ಗಮನಕ್ಕೆ ತಂದು ಅವ್ರಿಗೆ ಚುರುಕು ಮುಟ್ಟಿಸಿ ಈಗ ಪತ್ರಿಕೆ ಪತ್ರಿಕಾಗೋಷ್ಠಿ ಮುಖಾಂತರ ಮಾಡಿರೋ ಉದ್ದೇಶನೇ ಅದು.
ಮತ್ತು ಹೊನ್ನಮಾರನಹಳ್ಳಿ ಆಯುಷ್ಮಾ ಆಸ್ಪತ್ರೆ ತಂದಿರುವುದು ಊರಿನ ಗ್ರಾಮಸ್ಥರಿಗೆಲ್ಲ ಸಂತೋಷದ ವಿಚಾರ.
ಊರ ಅಭಿವೃದ್ಧಿ ಹಾಸ್ಪಿಟ್ಲು ಬಿಡು, ಏನು ರೈತನಿಗೆ ಏನೇನು ಬೆನಿಫಿಟ್ ಐತೆ ಅದನ್ನೆಲ್ಲ ಈಗ ನಾವು ಬಂದಿದ್ದೀವಿ ಅಂತ ಹಾಲಿಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ತಾರೆ.
ಆದರೆ ಗುದ್ಲಿ ಪೂಜೆಗೆ ಗ್ರಾಮಸ್ಥರಿಗೆ ತಿಳಿಸದೆ ಹಾಗೂ ಎಂಪಿ ಶ್ರೇಯಸ್ ಪಾಟೀಲ್ ರವರಿಗೂ ಜಿಲ್ಲಾ ಆರೋಗ್ಯ ಅಧಿಕಾರಿಯಾದ ಡಿಎಚ್ಒ ರವರಿಗೆ ತಿಳಿಸದೆ ಗುದ್ದಲಿ ಪೂಜೆ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ?
ನಾವು ಹಾಲಪ್ಪರಲ್ಲಿ ಈ ಒಂದು ಸಂಘ ಹಾಕಿರೋದು ಇದನ್ನ ಗಮನಿಸ್ಬೇಕು. ಸುಮಾರು ಈ ಡೈರಿ ಓಪನ್ ಆದಾಗ ವ್ಯವಸ್ಥಿತವಾಗಿ ಯಾವ ಮಿಷನ್ ನೀರು ಮುಟ್ಟಾಡುತ್ತೆ ಮಿಷನ್
ಪ್ರೋಟೋಕಾಲ್ ಪ್ರಕಾರ ಊರಿನ ಹಿರಿಯ ಮುಖಂಡರು, ಎಂಪಿ ಮತ್ತು ಊರಿನ ಪಂಚಾಯಿತಿ ಕಾಂಗ್ರೆಸ್ ಸದಸ್ಯನು ಕರೆದಿಲ್ಲ.
ಹಾಗೂ
ಇದರಲ್ಲಿ ರಾಜಕೀಯ ಮಾಡಿಕೊಂಡು ಜೆಡಿಎಸ್ ಮಾತ್ರ ಗುದ್ಲಿ ಪೂಜೆ ಮಾಡಿರುವುದು ರಾಜಕಾರಣಿಯ ಎಂದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಇಡೀ ಕ್ಷೇತ್ರಕ್ಕೆ ಬುದ್ಧಿ ತಿಳುವಳಿಕೆ ನೀಡಬೇಕಾಗಿರುವವರು ಈ ರೀತಿ ಮಾಡಿದ್ರೆ ಎಷ್ಟು ಸರಿ ಎಂದು ಕೆಲವು ಗ್ರಾಮಸ್ಥರು, ಯುವಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೂ ಸರ್ಕಾರಿ ಜಾಗ, ಸೆಂಟ್ರಲ್ ಗವರ್ನಮೆಂಟ್ ಕಾಮಗಾರಿ ಇದು, ಇದರ ಸ್ಕೆಚ್ಚು ಸಹಿತ ಆಗಿಲ್ಲ. ಗುದ್ಲಿ ಪೂಜೆಗೆ ಇಂಜಿನಿಯರ್ ಕೂಡ ಬಂದಿಲ್ಲ. ಇದು ಕೆಲವು ಸಂಬಂಧಪಟ್ಟವರಿಗೆ ತಿಳಿಸದೇ ಇರುವುದೇ ಅನುಮಾನಕ್ಕೆ ಈಡಾಗಿದೆ ಎಂದು ಪಂಚಾಯಿತಿ ಕಾಂಗ್ರೆಸ್ ಸದಸ್ಯರು ದೂರಿದ್ದಾರೆ. ಈ ಸಂದರ್ಭದಲ್ಲಿ ವಿಜಯ್ ಕುಮಾರ್, ಸುರೇಶ್, ಯೋಗೇಶ್, ಎಚ್ಡಿ ದಿನೇಶ್, ದೊಡ್ಡಸ್ವಾಮಿ, ಶರತ್, ನವೀನ್, ಚಂದು, ದೊರೆ, ಮಂಜು, ಪವನ್ ಮತ್ತು ಧರಣಿ ಮುಂತಾದವರು ಉಪಸ್ಥಿತರಿದ್ದರು.
ಚನ್ನಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಹೊನ್ಮಾರ್ನಹಳ್ಳಿ ಗ್ರಾಮಕ್ಕೆ ಸುಮಾರು ಇಪ್ಪತ್ತೆಂಟು ವರ್ಷ ಆಗೈತೆ ಡೈರಿ ಬಂದು.
ಜಾಹೀರಾತುಗಾಗಿ ವರದಿಗಾಗಿ ನಮ್ಮ ಚಾನೆಲ್ ಅನ್ನು ವೀಕ್ಷಿಸಿ.
ಒಂದೇ ಒಂದು ಯಾವುದು ಜನರಲ್ ಬಾಡಿ ಮೀಟಿಂಗ್ ಕರೆದಿಲ್ಲ.
ವರದಿಗಾರ ಶಂಕರೇಗೌಡ, ಹುಲಿಕೆರೆ.
ಸರ್ಕಾರದಿಂದ ಸಿಕ್ಕುವಂತ ಸವಲತ್ತುಗಳು, ದನಗಳಿಗೆ ಮ್ಯಾಟು, ಚಾಪ್ ಕಟ್ರು ಇಂಥವು ಯಾವುದನ್ನು ರೈತರಿಗೆ ತಲುಪ್ತಿಲ್ಲ. ಮತ್ತೆ ಬೋನಸ್ ಕೊಡ್ತಾ ಇಲ್ಲ. ಯಾವುದೇ ಒಂದು ವಿಚಾರ ಕೇಳಿದ್ರೆ ಸರ್ವಾಧಿಕಾರಿ ಧೋರಣೆ. ಯಾವುದನ್ನ ಏನಾದ್ರು ಕೇಳಿದ್ರೆ ನಾನು ಕೊಡೋದೇ ಇಲ್ಲ ಅಂತ. ಹೋದ ತಿಂಗಳು ಡಿಸೆಂಬರ್ ಡಿಸೆಂಬರ್ ಹತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಮ್ಮನೆ ಒಂದು ಸಭೆ ಕರೆದಿದ್ದು. ಆ ಸಭೆಯಲ್ಲಿ ತೀರ್ಮಾನ ಆಗಿತ್ತು, ಅಧ್ಯಕ್ಷರು ರಾಜೀನಾಮೆ ಕೊಡಬೇಕು ಅಂತ. ಆ ಅಧ್ಯಕ್ಷರು ರಾಜೀನಾಮೆ ಕೊಟ್ರು ನಮ್ಮ ಮುಂದೆನೆ ಬರ್ಕೊಟ್ರು, ಎಲ್ಲಾರು ನೂರಾರು ಜನ ಸೇರಿದ್ದು ಸೇರ್ದಾರು. ಅದ್ರ ಮುಂದೆ ರಾಜೀನಾಮೆ ಕೊಟ್ರು, ಅವ್ರ ರಾಜೀನಾಮೆನ ಸ್ವೀಕರಿಸಿಲ್ಲ. ಈಗ ಅವರೇ ಚೆಕ್ಕಿಗೆ ಸೈನ್ ಹಾಕೋ ಪ್ರತಿ ಮಂತು ತಿಂಗ್ಳಿಗೆ ಒಂದ್ಸರಿ ನಮ್ಮ ಹಾಲಿನ ದುಡ್ಡನ್ನ ತಿಂಗ್ಳಿಗೆ ಒಂದ್ಸತಿ ದುಡ್ಡು ರೈತರಿಗೆ ಹಾಕ್ಬೇಕು. ಆ ದುಡ್ಡನ್ನ ಹಾಕಕ್ಕೂ ಅಧ್ಯಕ್ಷರು ಮತ್ತೆ ಸೆಕ್ರೆಟರಿ ಸೈನ್ ಹಾಕ್ಬೇಕು, ಅಧ್ಯಕ್ಷರು ಯಾರು ಸೈನ್ ಹಾಕಿದ್ರು ಅಂತ ಗೊತ್ತಿಲ್ಲ. ನಮ್ಗೆ ಐದನೇ ತಾರೀಕು ದುಡ್ಡು ಬಿದ್ದೈತೆ. ಪ್ರೇ ಆಮೇಲೆ ಇಪ್ಪತ್ತೆಂಟು ವರ್ಷದಿಂದನೂ ಹದಿನೈದು ಪ್ರತಿ ಒಂದು ಡಿಸ್ಟಿಕ್ ಅಲ್ಲೂ ಇಡೀ ಕರ್ನಾಟಕದಲ್ಲಿ ಹದಿನೈದು ದಿವ್ಸಕ್ಕೆ ಒಂದ್ಸತಿ ಪೇಮೆಂಟ್ ಆಗುತ್ತೆ ಹಾಲಿಂದ. ನಮ್ಮೂರಲ್ಲಿ ಮಾತ್ರ ವಿಶೇಷವಾಗಿ ತಿಂಗಳಿಗೆ ಒಂದ್ಸರಿ, ತಿಂಗಳಿಗೆ ಒಂದ್ಸತಿ ಅಂದ್ರು ಒಂದನೇ ತಾರೀಕಿಂದ ಮೂವತ್ತೊಂದನೇ ತಾರೀಕುವರೆಗೂ ಹಾಕ್ಬೇಕು. ಅದನ್ನು ಹಾಕಲ್ಲ, ಹತ್ತನೇ ತಾರೀಕು ಹಾಕ್ತಾರೆ, ಹತ್ತಕ್ಕೆ ಹನ್ನೊಂದು ಹನ್ನೆರಡಕ್ಕೆ. ಆ ಕೇಳಿದ್ರೆ ರೈತ ಹಾಲು ಹಾಕ್ತಾರೋ ಉದ್ದೇಶ ಏನು ಅಂದ್ರೆ ರೈತರಿಗೆ ಅನುಕೂಲ ಆಗ್ಲಿ ಅಂತ. ಇದು ರೈತರಿಗೆ ಅನುಕೂಲತೆನೇ ಇಲ್ಲ, ಒಂದು ಸೇರಿಲ್ಲ. ಯಶಸ್ವಿನಿ ಕಾರ್ಡ್ ಮಾಡಿಸಿ ಅಂದ್ರೆ ನುಗ್ಗೇಹಳ್ಳಿ ಸೊಸೈಟಿಗೆ ಹೋಗಿ ಅಂತಾರೆ. ಅಥಾರಿಟಿ ಇರುವಂತದ್ದು ನಮ್ ಡೈರಿಗೆ. ಡೈರಿಲಿ ಯಾವುದೇ ಒಂದು ಸವಲತ್ತು ನಮಗೆ ಸಿಗ್ತಾ ಇಲ್ಲ. ಕೇಳಿದ್ರೆ ಈಗ ಬಿ ಎಂ ಸಿದು ಮಿಷನ್ಗಳು ಬಂದು ನಮ್ಮ ಹಾಲು ಹಾಕುವಂಥದ್ದು ಪ್ರತಿಯೊಂದು ಹಾಲಿನ ದುಡ್ಡಲ್ಲೇ ನಮ್ಮ ರೈತರದ್ದು ದುಡ್ಡು ಕಟ್ಟಾಗುತ್ತೆ. ಬಿ ಎಂ ಸಿ ಮಿಷನ್ಗಳು ಬಂದು ಎರಡು ವರ್ಷ ಆಗೈತೆ. ಈಗ ಸ್ವಂತ ಮನೆಗಳಿಗೆ ಏನಾದ್ರೂ ಒಂದನ್ನ ತಂದು ವಸ್ತುನ ತಂದಿಟ್ರೆ ಇಮಿಡಿಯೇಟ್ಲಿ ಹಾಳಾಗುತ್ತೆ ಅಂತ ಸರಿಪಡಿಸ್ಕೊತೀವಿ. ಆದ್ರೂ ಇವರು ಎರಡು ವರ್ಷದಿಂದ ಇದೇ ಟಾರ್ಪಲ್ ಹಚ್ಚಿ ಮಿಷನ್ ವರ್ಗಳಿಂದ ಹಂಗೆ ಇಟ್ಟವ್ರೆ. ಮತ್ತೆ ಇದು ಹತ್ತು ವರ್ಷ ಆಗೈತೆ ನಮ್ಮ ಡೈರಿ ಓಪನ್ ಇದು ಬಿಲ್ಡಿಂಗ್ ಆಗಿ ಹತ್ತು ವರ್ಷಕ್ಕೆ ಸೋರ್ತಾ ಐತೆ. ಸೋರಿ ಯಾವ್ದನ್ನ ಒಂದು ಬೂಸ ಇಟ್ಕೊಳಕ್ಕೆ ಒಂದು ವ್ಯವಸ್ಥೆ ಇಲ್ಲ. ಒಂದು ಮೀಟಿಂಗ್ ಕರೆದು ಜನರಲ್ ಬಾಡಿ ಮೀಟಿಂಗ್ ಅನ್ನ ಕರೆಯೋದೇ ಇಲ್ಲ. ಕರೆದ್ರು ಕೂತ್ಕೊಂಡು ಮಾತಾಡೋಕೆ ಒಂದು ಅವಕಾಶ ಜಾಗನೂ ಸಿಗ್ತಾ ಇಲ್ಲ. ದಯಮಾಡಿ ಇಡ್ತಿನೇ ಇಲ್ಲ, ಒಂದು ಟ್ರೈನಿಂಗ್ ಇಲ್ಲ, ಯಾವುದೂ ಇಲ್ಲ. ನಾವು ಕೂಲಿ ಮಾಡ್ತಾ ಇದ್ದೀವಿ, ಆ ಕೂಲಿ ತಕ್ಕಂತ ನಮಗೆ ಪೇಮೆಂಟ್ ಕೊಡ್ತಾವ್ರೆ ಅನ್ನೋ ರೀತಿನಲ್ಲಿ ನಾವು ಹಾಲು ಹಾಕ್ತೀವಿ, ಹಾಲಿನ ದುಡ್ಡನ್ನು ಕೊಡ್ತಾವ್ರೆ. ದಯಮಾಡಿ ಇದನ್ನ ಜನಪ್ರತಿನಿಧಿಗಳು ಗಮನಕ್ಕೆ ತಂದು ಇದನ್ನ ಸರಿಪಡಿಸ್ತಾ ಹೋದ್ರೆ ಮುಂದಕ್ಕೆ ಬಹಳ ಕೆಟ್ಟ ಇದಾಗುತ್ತೆ. ನಮ್ಮೂರಲ್ಲಿ ಡೈರಿ ಇಪ್ಪತ್ತೆಂಟು ವರ್ಷದಿಂದನೂ ಯಾವುದೂ ಇಲ್ಲ, ಹತ್ತು ವರ್ಷ ಆಗಿರೋದು ಇದು. ಹತ್ತು ವರ್ಷಕ್ಕೆ ಈ ರೀತಿ ಸೋರ್ತಾ ಇರೋದು ಎಲ್ಲ ಆಗೈತೆ. ಯಾವುದೊಂದು ವಿಂಡೋ ಮಾಡಿಸಿಲ್ಲ, ಒಂದು ಡೋರ್ ಮಾಡಿಸಿಲ್ಲ. ಇದು ನೋಡ್ಬೋದು ನೀವೇ. ದಯಮಾಡಿ ಇಲ್ಲಿ ಮುಂದೆ ಹಾಲು ಅಳಿಸೋಂಥದ್ದು ಒಂದು ಟೇಬಲ್ಲು
ಇದಕ್ಕೆ ಸಂಬಂಧಪಟ್ಟಾಗೆ ಅಧಿಕಾರಿಗಳಿಗೆಲ್ಲ ಗಮನಕ್ಕೆ ತಂದಿದ್ದೀರಾ?
ಅಧಿಕಾರಿಗಳಿಗೂ ತಂದ್ರು ಗಮನಕ್ಕೆ ಇಲ್ಲ. ಈಗ ಸೂಪರ್ವೈಸರ್ ಜೊತೆ ಫೋನ್ ಮಾಡಿ ಮಾತಾಡ್ದು ಯಾರ ಹತ್ರ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಆ ವಯ್ಯ ನಾವು ಹತ್ತನೇ ತಾರೀಕು ಹತ್ತನೇ ತಾರೀಕು ಮೀಟಿಂಗ್ ಕರಿಯಕ್ಕೆ ಹೇಳಿದೀವಿ, ಅದು ಕರೆದಿಲ್ಲ. ಅಧಿಕಾರಿಗಳಿಗೆ ತಿಳಿಸ್ತೀವಿ ಇದನ್ನ ಎಲೆಕ್ಷನ್ ಮಾಡ್ಬೇಕು ಅಂತ. ಬಟ್ ಆಮೇಲೆ ಇನ್ನೊಂದು ಏನಾಗೈತೆ ಅಂದ್ರೆ, ಯಾರು ಷೇರುದಾರ ಆಗಿರ್ತಾನೆ ಎಲೆಕ್ಷನ್ ಚುನಾವಣೆಗೆ ನಿಲ್ಲಕ್ಕೆ ನೂರ ಎಂಬತ್ತು ದಿವಸ ಹಾಲಾಕ್ಬೇಕು. ಆ ನೂರ ಎಂಬತ್ತು ದಿವಸ ಹಾಲಾಕಕ್ಕೆ ಹಾಲಾಕಿರೋನ್ನ ಪ್ರತಿ ಒಂದು ಸಾರಿ ಜನರಲ್ ಬಾಡಿ ಮೀಟಿಂಗ್ ಕರೆದ್ರೆ ವರ್ಷಕ್ಕೊಂದ್ಸತಿ ಅವನ ಸೈನ್ ತಗೋಬೇಕು. ಇವತ್ತಿನವರೆಗೂ ನಮ್ಮ ಸೈನನ್ನ ಯಾರು ಹಾಕ್ತವ್ರೆ ಅಂತಾನೂ ಗೊತ್ತಿಲ್ಲ. ಇಪ್ಪತ್ತೆಂಟು ವರ್ಷದಿಂದ ಯಾವುದೂ ಒಂದು ಸೈನ್ ಇಲ್ಲ.
ನೀವು ಹಾಕ್ತಾಯಿದ್ದೀರಾ?
ನಾವು ಹಾಲು ಹಾಕ್ತಾ ಇದೀವಿ, ಅದೇ ಪೇಮೆಂಟ್ ಕೊಡ್ತಾರೆ. ಹಾಲು ನಾವು ಹಾಕ್ತಾ ಇದೀವಿ, ಅದಕ್ಕೆ ಪೇಮೆಂಟ್ ಕೊಡ್ತಾರೆ, ಅಷ್ಟು ಬಿಟ್ರೆ ಇಲ್ಲ. ಪ್ರತಿ ಒಂದು ಹಳ್ಳಿನಲ್ಲೂ ಡೈರಿನಲ್ಲಿ ಹದಿನೈದು ದಿವಸಕ್ಕೊಂದ್ಸತಿ ಪೇಮೆಂಟ್,
ಈಗ ನೀವು ಹೇಳ್ತಾ ಇರೋದು ಟೋಟಲ್ ಯಾವುದೇ ಸೌಕರ್ಯಗಳು ಕೊಡ್ತಾ ಇಲ್ಲ.
ಯಾವುದೇ ಸೌಕರ್ಯ ಇಲ್ಲ. ಒಂದು ಎಂಬತ್ತಾರು ಜನ ಇದ್ದೀವಿ.
ಮತ್ತು ಇದಕ್ಕೆ ಜ ಸಂಬಂಧಪಟ್ಟ ಜ ಜನಪ್ರತಿನಿಧಿಗಳಿಗೆಲ್ಲ ಗಮನಕ್ಕೆ ತಂದಿದ್ದೀರಾ?
ಗಮನಕ್ಕೆ ತಂದ್ರು ಈಗ ಎಮ್ ಎಲ್ ಎ ಅವ್ರ ಗಮನಕ್ಕೆ ತಂದಿದ್ದೀವಿ.
ಎಷ್ಟು ದಿವಸ ಆಯ್ತು ತಂದು ಅವರಿಗೆ?
ನಮ್ಮ ಹಾಸನ ಡಿಸ್ಟಿಕ್ಕಿಗೆ ನಮ್ಮ ಚಾನ ನಮ್ಮ ಚನ್ನಪಟ್ಟಣ ತಾಲೂಕಿನಿಂದ ನಮ್ಮ ಹಾಸನ ಡೈರಿಗೆ ನಮ್ಮ ಎಮ್ ಎಲ್ ಎ ಅವರೇ ಎಮ್ ಎಲ್ ಎ ಅವರೇ ಡೈರೆಕ್ಟ್ರು, ಅವ್ರ ಗಮನಕ್ಕೂ ತಂದಿದ್ದೀವಿ.
ಎಷ್ಟು ದಿವಸ ಆಯ್ತು ಅವ್ರಿಗೆ ತಂದು? ಹಾಂ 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 ಹಾಂ
ಅವ್ರ ಗಮನಕ್ಕೆ ತಂದು ಸೂಪರ್ವೈಸರ್ ಗಮನಕ್ಕೆ ತಂದು ಸೂಪರ್ವೈಸರ್ ಹೇಳಿದ್ರು ಏನನ್ನೂ ಪ್ರಯೋಜನ ಆಗಿಲ್ಲ.
ಏನೂ ಪ್ರಯೋಜನ ಆಗಿಲ್ಲ.
ಇವತ್ತು ಏನ್ ಮಾಡಿದ್ರು ನಮ್ಮ ಡೈರಿ ಅವತ್ತಿನಿಂದ ಕುಂಠಿತಗೊಂಡಿರೋದು ಬಿಟ್ರೆ ಯಾವುದೇ ಒಂದು ಅನುಕೂಲ ರೈತರಿಗೆ ಅನುಕೂಲ ಆಗಿಲ್ಲ.
ಅಭಿವೃದ್ಧಿಗೊಂಡಿಲ್ಲ. ಏನು ಸರ್ಕಾರಿ ಸವಲತ್ತು ಐತೆ, ಆ ಸವಲತ್ತು ಪ್ರತಿಯೊಬ್ಬ ರೈತನಿಗೂ ತಲುಪೋವರೆಗೂ ದಯಮಾಡಿ ಇದನ್ನ ಜನ ಜನಪ್ರತಿನಿಧಿಗಳಿಗೆ ಗಮನಕ್ಕೆ ತರಬೇಕು ಅಂತ ಕೇಳ್ಕೊತೀವಿ ಸಂಪರ್ಕ ಕೇಂದ್ರದಿಂದ. ಮತ್ತೆ ಅದಾದ್ರೂ ಇವತ್ತು ಆಯುಷ್ಮಾನ್ ಇದು ಅವ್ರ ಗಮನಕ್ಕೆ ತರೋದ್ಕಿಂತ ಒಬ್ಬರ ಜನಪ್ರತಿನಿಧಿಯಾದಂಥ ಶಾಸಕರು ಇದನ್ನು ಗಮನ ಹರಿಸ್ಬೇಕು. ಗುದ್ಲಿ ಪೂಜೆ ಮಾಡೋಕ್ಕೆ ಆಸ್ಪತ್ರೆಗೆ ಬಂದಿದ್ರು, ಅದನ್ನ ನೋಡಿದ್ರು ಕೂಡ ಡೈರಿ ಈ ಮಟ್ಟಕ್ಕಿದೆ, ಒಂದು ಸಮುದಾಯ ಭವನ ಈ ಈ ಮಟ್ಟ ಈ ಮಟ್ಟಕ್ಕೆ ಬಂದಿದೆ ಅನ್ನೋದನ್ನ ಗಮನಕ್ಕೆ ಬಂದಿದ್ರು ಅದನ್ನ ಏನು ಗೊತ್ತಿಲ್ಲದ ರೀತಿನಲ್ಲಿ ಅವರೇ ದಯಮಾಡಿ ಇದನ್ನ ಸಾ ಅಧಿಕಾರಿಗಳ ಗಮನಕ್ಕೆ ತಂದು ಅವ್ರಿಗೆ ಚುರುಕು ಮುಟ್ಟಿಸಿ, ಈಗ ಪತ್ರಿಕೆ ಪತ್ರಿಕಾಗೋಷ್ಠಿ ಮುಖಾಂತರ ಮಾಡಿರೋ ಉದ್ದೇಶನೇ ಅದು, ಊರಿಗೆ ಅಭಿವೃದ್ಧಿ ಆಗಲಿ, ಹಾಸ್ಪಿಟ್ಲು ಬರಲಿ, ಏನು ರೈತನಿಗೆ ಏನೇನು ಬೆನಿಫಿಟ್ ಐತೆ ಅದನ್ನೆಲ್ಲಾನು ಕೊಡ್ಲಿ.
ಈಗ ಎಲ್ಲ ಎಲ್ಲದಕ್ಕೂ ನಮ್ಮೂರಿಂದ ಇದೇನ ರೇಷನ್ದು
ಈಗ ನಾವು ತಂದಿದ್ದೀವಿ ಅಂತ ಆಗ್ಲಿಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಡ್ರೆ, ರಾಜೀನಾಮೆ ಕೇಳಕ್ ನೀವ್ಯಾರು ಅಂತಾರೆ.
ಓಕೆ,
ನಾವು ಹಾಲಾಕಿರೋದಕ್ಕೆ ಇದು ಒಂದು ಸಂಘ ಅನ್ನೋದು ಇರೋದು.
ಸರಿ, ಆಯಿತು, ಓಕೆ.
ಈಗ ಇದನ್ನ ಗಮನಿಸ್ಬೇಕು. ಸುಮಾರು ಈ ಡೈರಿ ಓಪನ್ ಆದಾಗ್ಲಿಂದ ಒಂದು ವ್ಯವಸ್ಥಿತವಾಗಿ ಯಾವ ರೀತಿ ಐತೆ ಅಂತ ಮಿಷನ್ ಬನ್ನಿ ಇಲ್ಲಿ ತೋರಿಸ್ತೀವಿ.
ಎಲ್ಲ ಅಧಿಕಾರಿಗಳು ಬಂದು
ಮಿಷನ್ ಹೆಂಗ ಹಂಗೆ ಎತ್ತು ಟಾರ್ಪಲ್ ಒಂದ್ ಚೂರು ಎತ್ತು ಸಾಕು, ಬೇಡ ಹಂಗ ಇರ್ಲಿ ಕೂಡ ಟಾರ್ಪಲ್ ತೋರ್ಸ. ಈ ಮಿಷನ್ಗಳು ಹಿಂಗೆ ತುಕ್ಕಿಡ್ದು ಹೋಗ್ಯವೆ. ಮತ್ತೆ
ಹೊನ್ನಮಾರನಹಳ್ಳಿ ಗ್ರಾಮದಲ್ಲಿ ಈ ದಿನ ಒಂದು ಆಯುಷ್ಮಾನ್ ಆಸ್ಪತ್ರೆನ ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ನೀಡಿದೆ, ಅದು ಸಂತೋಷ. ಅದೇ ರೀತಿ ನಮ್ಮ ಗ್ರಾಮದ ಪ್ರತಿನಿಧಿಗಳು ಅಂದರೆ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ನಮ್ಮ ಸವಿತಾ ಯೋಗೇಶ್ ಅನ್ನವರ ಗಮನಕ್ಕೆ ತರ್ದಾನೆ, ಯಾವುದೇ ರೀತಿಯ ನಮ್ಮ ಎಂ ನಮ್ಮ ಎಂ ಪಿ ಅವರ ಗಮನಕ್ಕೂ ಬರ್ದಾನೆ ಈ ಒಂದು ಏಕಾಏಕಿ ಬಂದು ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡೋ ಸಂತೋಷ, ಆದರೆ ಹೇಳ್ದೇ ಇರೋದು ಮಹಾ ತಪ್ಪು. ಅದರಿಂದ ಸುರೇಶ್ ಅಂತ,
ನಿಮ್ಮ ಹೆಸರು? ನೀವೇನಾಗಿದ್ದೀರ ಗ್ರಾಮದಲ್ಲಿ?
ನಾವು ಗ್ರಾಮದ ಮುಖಂಡರು.
ಮುಖಂಡರು. ಹಾಂ.
ಹಾಂ, ಹಾಗಾಗಿ.
ಶಿವಕುಮಾರ್ ಹಾಗೂ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಒಂದು ಆಯುಷ್ಮಾನ್ ಆಸ್ಪತ್ರೆಯಿಂದ ನಮ್ಮೂರಿಗೆ ಕೊಟ್ಟಿದ್ದಾರೆ. ಆ ಕೊಟ್ಟಿರೋದ್ರಿಂದ ಇಲ್ಲಿ ಬಂದು ಸ್ಥಳೀಯವಾಗಿ ಊರ ಗಮನ ತರಬೇಕು ಹಾಗೂ ಒಬ್ಬ ಪ್ರೋಟೋಕಾಲ್ ಪ್ರಕಾರ ಸವಿತಾ ಯೋಗೇಶ್ ಅವರಿಗೆ ಅವರು ಸಹ ಗಮನಕ್ಕೆ ತರಬೇಕು. ಈ ಗಮನಕ್ಕೆ ತರದಲ್ಲೇ ಏಕಾಏಕಿ ಬಂದು ಉದ್ಘಾಟನೆ ಮಾಡಿದ್ದಾರೆ. ಆದ್ರೆ ನಮಗೆ ಇನ್ನೊಂದು ಏನು ಸಂತೋಷ ಅಂದ್ರೆ ನಮ್ಮ ಊರಿಗೆ ಬಂದು ಬಹಳ ಸಂತೋಷ, ಸರ್ಕಾರ ಕೊಟ್ಟು ಸಂತೋಷ. ಬಟ್ ಅದನ್ನು ಬರ್ಬೇಕಾದ್ರೆ ಒಬ್ಬರಿಗೆ ಮೆಂಬರ್ಗಳಿಗೆ, ಊರ ಮುಖಂಡರುಗಳಿಗೆ ತಿಳಿಸ್ಬೇಕು. ಇಲ್ಲಿ ಏನಾಗಿದೆ ಅಂದ್ರೆ ಬರೀ ಜೆ ಡಿ ಎಸ್ ಅದ್ದೇ ಮಾಡ್ಕೊಂಡು ಉದ್ಘಾಟನೆ ಮಾಡಿದ್ದಾರೆ. ಕಾಂಗ್ರೆಸ್ನವರು ಇಲ್ಲಿ ಯಾವುದೇ ಲೆಕ್ಕಕ್ಕೆ ಇಲ್ಲ. ಸನ್ಮಾನ್ಯ ಶಿವಕುಮಾರ್ ಹಾಗೂ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಒಂದು ಆಯುಷ್ಮಾನ್ ಆಸ್ಪತ್ರೆಯಿಂದ ನಮ್ಮೂರಿಗೆ ಕೊಟ್ಟಿದ್ದಾರೆ. ಆ ಕೊಟ್ಟಿರೋದ್ರಿಂದ ಇಲ್ಲಿ ಬಂದು ಸ್ಥಳೀಯವಾಗಿ ಊರ ಗಮನ ತರಬೇಕು ಹಾಗೂ ಒಬ್ಬ ಪ್ರೋಟೋಕಾಲ್ ಪ್ರಕಾರ ಸವಿತಾ ಯೋಗೇಶ್ ಅವರಿಗೆ ಅವರು ಸಹ ಗಮನಕ್ಕೆ ತರಬೇಕು. ಈ ಗಮನಕ್ಕೆ ತರದಲ್ಲೇ ಏಕಾಏಕಿ ಬಂದು ಉದ್ಘಾಟನೆ ಮಾಡಿದ್ದಾರೆ. ಆದ್ರೆ ನಮಗೆ ಇನ್ನೊಂದು ಏನು ಸಂತೋಷ ಅಂದ್ರೆ ನಮ್ಮ ಊರಿಗೆ ಬಂದು ಬಹಳ ಸಂತೋಷ, ಸರ್ಕಾರ ಕೊಟ್ಟು ಸಂತೋಷ. ಬಟ್ ಅದನ್ನು ಬರ್ಬೇಕಾದ್ರೆ ಒಬ್ಬರಿಗೆ ಮೆಂಬರ್ಗಳಿಗೆ, ಊರ ಮುಖಂಡರುಗಳಿಗೆ ತಿಳಿಸ್ಬೇಕು. ಇಲ್ಲಿ ಏನಾಗಿದೆ ಅಂದ್ರೆ ಬರೀ ಜೆ ಡಿ ಎಸ್ ಅದ್ದೇ ಮಾಡ್ಕೊಂಡು ಉದ್ಘಾಟನೆ ಮಾಡಿದ್ದಾರೆ. ಕಾಂಗ್ರೆಸ್ನವರು ಇಲ್ಲಿ ಯಾವುದೇ ಲೆಕ್ಕಕ್ಕೆ ಇಲ್ಲ. ಸನ್ಮಾನ್ಯ.
ಹಾಸ್ಪಿಟ್ಲ್ ಹಾಸ್ಪಿಟ್ಲ್ದ ಆಯುಷ್ಮಾನ್ ಹಾಸ್ಪಿಟ್ಲನ್ನ ಸರ್ಕಾರ ಕೊಟ್ಟಿದ್ರಿಂದ ಅದು ಕ್ಲೀನಾಗಿ ಉಪಯೋಗಿಸಬೇಕಾಯ್ತು.
ಗಮನಕ್ಕೂ ತರ್ದಾನೆ ಮಾಡವ್ರೆ.
ಇವರೇ ಮಾಡಿದ್ದಾರೆ. ಈ ಊರಿನ ಗಮನಕ್ಕೆ ತರದೆ ಒಬ್ಬ ಗ್ರಾಮ ಪಂಚಾಯತ್ ಮೆಂಬರು ಸವಿತಾ ಯೋಗೇಶ್ ಅವರು ಪ್ರೋಟೋಕಾಲ್ ಪ್ರಕಾರ ಬರೋದ್ರಿಂದ ಸನ್ಮಾನ್ಯ ನಮ್ಮ ಶ್ರೇಯಸ್ ಪಟೇಲ್ ಅವರು ಸಹ ಎಂ ಪಿ ಆಗಿದ್ದಾರೆ, ಅವರು ಸಹ ಗಮನಕ್ಕೆ ಬರ್ಬೇಕಾಯ್ತು. ಯಾವ ಗಮನಕ್ಕೆ ಬರ್ತದೆ, ಎಮ್ ಎಸ್ ಯಾರೆಲ್ಲ ಗಮನಕ್ಕೆ ಬರ್ತದೆ, ಯಾವ ಪ್ರೋಟೋಕಾಲ್ ಪ್ರಕಾರ ಮಾಡಿಲ್ಲ. ಇದು ಮಾಡೋದ್ರಿಂದಕ್ಕೋಸ್ಕರ ನಮ್ಗೆ ಖಂಡನೀಯ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಆಯುಷ್ಮಾನ್ ಹಾಸ್ಪಿಟಲ್ ಬರ್ಬೇಕಾದ್ರೆ ಒಳ್ಳೇದಾಗಿ ಒಳ್ಳೇದಾಗಿದೆ. ಆ ಓಪನಿಗೆ ಬರ್ಬೇಕಾದ್ರೂ ಅಷ್ಟೇ ಏನು ಪ್ರೋಟೋಕಾಲ್ ಪ್ರಕಾರ ಐತೆ, ನಮ್ಮ ಶ್ರೇಯಸ್ ಪಟೇಲ್ ಮ- ಮಾಮೂಲು ಮುಖಂಡರುಗಳು ಊರಲ್ಲೆಲ್ಲ ಇದ್ದಾರೆ, ಎಲ್ಲ ಕೂರ್ಸಿ ಕರ್ಸಿ ಕೆಲಸ ಮಾಡಿಸ್ಬೇಕು. ಇದು ಮುಂದಕ್ಕೆ ಯಾ- ಯಾರು ಕರೆದಿಲ್ಲ.
ಯಾರು ಇವ ಈ ಸಂಬಂಧಪಟ್ಟಂತ ಆರೋಗ್ಯಾಧಿಕಾರಿಯವರು ಅವ್ರ ಗಮನಕ್ಕೆ.